ಹಾಯ್ ಫ್ರೆಂಡ್ಸ್, ಹೇಮಶಿವ ವ್ಲಾಗ್ಸ್ಗೆ ಸ್ವಾಗತ. ನುಡಿ ಬೆಳಗು ಗವಿಸಿದ್ದೇಶ್ವರ ಸ್ವಾಮೀಜಿ 168ನೇ ಎಪಿಸೋಡ್ ಪ್ರಜಾವಾಣಿಯಲ್ಲಿ ಪ್ರಕಟ ಆಗಿರುವಂಥದ್ದು. ಘನ ಉದ್ದೇಶಕ್ಕೆ ಬದುಕು ಮೀಸಲಿಡಬೇಕು. ಹೋಮ್ವರ್ಕ್ ಮಾಡದ ಮಕ್ಕಳು ಶಾಲೆಗೆ ಹೆದರಿ ಹೋಗ್ತಾರೆ. ಹೋಮ್ವರ್ಕ್ ಮಾಡಿದ ಮಕ್ಕಳು ಶಾಲೆಗೆ ನಕ್ಕೋತ ಹೋಗ್ತಾರೆ. ಹಾಗೆ ನಾವು ಜೀವನದಲ್ಲಿ ಸರಿಯಾದ ಹೋಮ್ವರ್ಕ್ ಮಾಡಿಕೊಂಡಿದ್ದರೆ ಸಾವು ಕೂಡ ನಮ್ಮನ್ನು ಬೆದರಿಸುವುದಿಲ್ಲ. ಅದಕ್ಕಾಗಿಯೇ ಶರಣರು ಹೇಳುತ್ತಾರೆ, ಕಣ್ಣು ಮೀಸಲು ಶಿವನ, ಕೈ ಮೀಸಲು ಶಿವನ, ಕಾಲು ಮೀಸಲು ಶಿವನ, ನಾಲಗೆ ಮೀಸಲು ಶಿವನ, ಕಿವಿ ಮೀಸಲು ಶಿವನ, ನಾಸಿಕ ಮೀಸಲು ಶಿವನ, ತನು ಮನವೆಲ್ಲ ಮೀಸಲು ಶಿವನ. ಈ ಮೀಸಲು ಬೀಸರವಾಗದಂತಿದ್ದೆಡೆ ಆತನೇ ಜಗದೀಶ ಕಾಣ ರಾಮನಾಥ ಎಂದು. ಯಾರು ತನು ಮನ ಎಲ್ಲವನ್ನು ಕೆಡಿಸಿಕೊಂಡಿಲ್ಲವಲ್ಲ ಅವರು ದೇವರು ಎಂದು ಶರಣರು ಹೇಳುತ್ತಾರೆ. ದೇಶಕ್ಕಾಗಿ, ಧರ್ಮಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ನಮ್ಮ ಇಂದ್ರಿಯಗಳನ್ನು ಮೀಸಲಿಡಬೇಕು. ಅದು ಬ್ರಹ್ಮಚರ್ಯ. ನೀವೆಲ್ಲ ಭಗತ್ ಸಿಂಗ್ ಬಗ್ಗೆ ಕೇಳಿದ್ದೀರಿ. ಭಗತ್ ಸಿಂಗ್ನನ್ನು ಲಾಹೋರ್ ಜೈಲಿನಲ್ಲಿ ಇಟ್ಟಿದ್ದರು. ಆತನನ್ನು ಗಲ್ಲಿಗೇರಿಸಲಾಯಿತು. 23 ವರ್ಷದ ಅವನಿಗೆ ಗಲ್ಲು ಶಿಕ್ಷೆಯಾಗಿದ್ದು ಯಾತಕ್ಕೆ? ಕೊಲೆ ಮಾಡಿದ್ದಕ್ಕೆ ಅಲ್ಲ, ದೇಶದ ಸಲುವಾಗಿ. ಗಲ್ಲು ಹಾಕುವ ದಿನ ಆತ ನಗುತ್ತಾ ಹೋಗುತ್ತಿದ್ದ. ಆಗ ಜೈಲರ್, ಸಾಯಲು ಹೊರಟಿರುವ ನೀನು ನಗುತ್ತಿದ್ದೀಯಲ್ಲ ಎಂದು ಕೇಳಿದ. ಆಗ ಭಗತ್ ಸಿಂಗ್, ನೀನು ಇದನ್ನು ನೋಡಲು ಪುಣ್ಯ ಮಾಡಿದ್ದಿ. ಏನನ್ನು ನೋಡಲು ಪುಣ್ಯ ಮಾಡಿದ್ದಿ? ಭಾರತದ ದೇಶಪ್ರೇಮಿಗಳು ಸಾವನ್ನೂ ಕೂಡ ಎಷ್ಟು ಧೈರ್ಯದಿಂದ ಎದುರಿಸುತ್ತಾರೆ ಎನ್ನುವುದನ್ನು ನೋಡಲು ನೀನು ಪುಣ್ಯ ಮಾಡಿದ್ದಿ ಎಂದ. ಇದು ಭಗತ್ ಸಿಂಗ್. ಮುಂದೆ ಹೋಗುವಾಗ ತಾಯಿ ಬಂದಿರುತ್ತಾಳೆ. ಆಕೆಯ ಕಣ್ಣಿನಲ್ಲಿ ನೀರು. ಆಕೆಯ ಕಣ್ಣೀರನ್ನು ಒರೆಸಿದ ಭಗತ್ ಸಿಂಗ್, ಅಮ್ಮ, ಯಾರ ಕಣ್ಣಿನಲ್ಲಾದರೂ ನೀರು ಬರಲಿ, ಆದರೆ ಭಗತ್ ಸಿಂಗ್ನ ತಾಯಿಯ ಕಣ್ಣಿನಲ್ಲಿ ನೀರು ಬರಬಾರದು ಎಂದ. ಅದಕ್ಕೆ ತಾಯಿ ವಿದ್ಯಾವತಿ, ಮಗನೇ ಭಗತ್, ಇದು ದುಃಖದ ಕಣ್ಣೀರಲ್ಲ, ನನ್ನ ಗರ್ಭದ ಮೇಲೆ ಬಂದ ಸಿಟ್ಟಿನ ಕಣ್ಣೀರು. ಯಾಕೆ ನನ್ನ ಗರ್ಭದ ಮೇಲೆ ಸಿಟ್ಟು ಎಂದರೆ, ಭಗತ್ ಸಿಂಗ್ನಂತಹ ಒಬ್ಬನೇ ಗಂಡು ಮಗುವಿಗೆ ಜನ್ಮ ನೀಡುವ ಸಾಮರ್ಥ್ಯ ನನ್ನ ಗರ್ಭಕ್ಕೆ ಇತ್ತು. ಅಕಸ್ಮಾತ್ 10 ಜನ ಗಂಡು ಮಕ್ಕಳಿಗೆ ಜನ್ಮ ನೀಡುವ ಶಕ್ತಿ ನನ್ನ ಗರ್ಭಕ್ಕೆ ಬಂದಿದ್ದರೆ ಆ 10 ಮಂದಿಯನ್ನು ದೇಶ ಸೇವೆ ಮಾಡಿ ಎಂದು ಕಳಿಸುತ್ತಿದ್ದೆ ನಾನು ಎಂದಳು. ಆಗ ಭಗತ್ ಸಿಂಗ್, ಅವ್ವ, ಬೇಸರ ಮಾಡಿಕೊಳ್ಳಬೇಡ. ಇಲ್ಲಿ ಒಬ್ಬನೇ ಭಗತ್ ಸಿಂಗ್ ಇಲ್ಲ. ಈ ದೇಶದ ಯಾವ ಯಾವ ಮನೆಯಲ್ಲಿ ವಿದ್ಯಾವತಿ ಅಂತಹ ತಾಯಿ ಇರ್ತಾಳೆ, ಅವರ ಗರ್ಭದಲ್ಲಿ ಭಗತ್ ಸಿಂಗ್ನಂತಹ ಮಕ್ಕಳೇ ಹುಟ್ಟುತ್ತಾರೆ ಎಂದ. ಇದು ರಾಷ್ಟ್ರಪ್ರೇಮ. ಭಗತ್ ಸಿಂಗ್ ತನ್ನ ಜೀವನವನ್ನು ದೇಶಕ್ಕಾಗಿ ಮೀಸಲಿಟ್ಟು ಬಿಟ್ಟಿದ್ದ. ನಾವು ಕೂಡ ಘನ ಉದ್ದೇಶಕ್ಕೆ ನಮ್ಮ ಬದುಕನ್ನು ಮೀಸಲು ಮಾಡಬೇಕು.
ನಾವು ನಮ್ಮ ಬದುಕನ್ನು ಕೆಡಿಸಿಕೊಳ್ಳಬಾರದು. ಇದೇ ಬ್ರಹ್ಮಚರ್ಯ. ಘನ ಉದ್ದೇಶಕ್ಕೆ ನಮ್ಮ ಬದುಕು ಯಾವಾಗಲೂ ಮೀಸಲು ಇಡಬೇಕು.